ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಸೊ ಇವತ್ತು ಮಂಡೇ ಆಗಿರೋದ್ರಿಂದ ಮತ್ತೆ ಒಂದ್ ವೀಕ್ ನಮ್ಮ ರೊಟೀನ್ ಸ್ಟಾರ್ಟ್ ಆಗ್ಬಿಡುತ್ತೆ. ಎಲ್ಲಾ ಅಮ್ಮಂದಿರಿಗೂ ಹೀಗೆ ಅಲ್ವಾ? ಸೊ ಸ್ಯಾಟರ್ಡೆ ಸಂಡೇ ಯಾವಾಗ ಬರುತ್ತೆ ಅಂತ ವೆಯ್ಟ್ ಮಾಡ್ತಾ ಇರ್ತೀವಿ. ಕೆಲವೊಬ್ರು ಸ್ಯಾಟರ್ಡೆ ಕೂಡ ಇರುತ್ತೆ. ಸೊ ಆದ್ರೆ ನನ್ಗೆ ಸ್ಯಾಟರ್ಡೆ ಸಂಡೇ ಕ್ಲಾಸಸ್ ಇರಲ್ಲ. ಸೊ ಹಾಗಾಗಿ ಫುಲ್ ಫ್ರೀ ಆಗ್ಬಿಟ್ಟಿರ್ತೀನಿ. ಸೊ ಫಸ್ಟ್ ನಾವು ಮಕ್ಕಳಿಗೆ ಏನ್ ಬಾಕ್ಸ್ ಕೊಡೋದು, ಏನ್ ಹೆಲ್ದಿಯಾಗಿ ಕೊಡೋದು, ಏನ್ ಟಿಫನ್ ಮಾಡೋದು, ಇದೇ ಒಂದು ತಲೆಯಲ್ಲಿ ಓಡ್ತಾ ಇರುತ್ತೆ. So early morning five five thirty ಅಷ್ಟರಲ್ಲಿ ಎದ್ರು ಈವ್ನಿಂಗ್ ಟೆನ್ ತರ್ಟಿ ಲೆವೆನ್ವರೆಗೂ ನಮ್ ಕೆಲಸ ಆಗೋಗ್ಬಿಡುತ್ತೆ. ಮಧ್ಯ ಎಲ್ಲೋ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ನಮಗೆ ಫ್ರೀ ಸಿಗ್ಬೋದು. ಆದ್ರೆ ವರ್ಕಿಂಗ್ ವುಮೆನ್ಸ್ಗೆ ಅದು ಕೂಡ ಇರಲ್ಲ. ಸೊ ಅಷ್ಟೆಲ್ಲ ಕೆಲಸ ಮಾಡಿದ್ರು ನಮ್ ತಲೆಯಲ್ಲಿ ಓಡೋ ಅಂತ ಕ್ವಶನ್ಸ್ ಏನ್ ಹೇಳಿ? ಸೊ ಯಾವಾಗೂ ನಾನು ಏನ್ ಸ್ನ್ಯಾಕ್ಸ್ ಕಳ್ಸೋದು, ಏನ್ ಬಂದಾಗ ಅವ್ರಿಗೆ ಹೆಲ್ದಿಯಾಗಿ ಏನಾದ್ರು ಸ್ನ್ಯಾಕ್ಸ್ ಈವ್ನಿಂಗ್ ಏನ್ ಕೊಡೋದು ಅಂತ ಇದೇ ತಲೆಯಲ್ಲಿ ರನ್ ಆಗ್ತಾ ಇರುತ್ತೆ. ಅದಕ್ಕೆ ಈ ಒಂದು ರೆಸಿಪಿ ಕೂಡ ತುಂಬಾ ಹೆಲ್ದಿಯಾಗಿರುವಂತಹ, ಮನೇಲೆ ಮಾಡುವಂತಹ, ತುಂಬಾ ತುಂಬಾ ಇಷ್ಟಪಟ್ಟು ಮಕ್ಕಳು ತಿನ್ನುವಂತಹ ಒಂದು ಹೆಲ್ದಿ ರೆಸಿಪಿನ ನೋಡ್ಕೊಂಡ್ ಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದೀರಾ ಅವರೆಲ್ರಿಗೂ thanks ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ತಾನೆ ನೋಡ್ತಾ ಇದ್ರೆ ದಯವಿಟ್ಟು ನಮ್ಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ನಿಮ್ಮ ಒಂದು ಸಪೋರ್ಟ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗೆ ನಿಮ್ಮ ಒಂದು ಅನಿಸಿಕೆನ ನನಗೆ ಲೈಕ್ ಮತ್ತೆ ಕಾಮೆಂಟ್ ಮೂಲಕ ತಿಳಿಸ್ತಾ ಹೋಗಿ, ಇಷ್ಟ ಆದ್ರೆ ಶೇರ್ ಮಾಡಿ ಅಂತ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ನಾನು ಓವರ್ ನೈಟ್ ಹೆಸರು ಬೇಳೆನ, ಅಂದ್ರೆ ಒಂದ್ ಕಪ್ ಹೆಸರು ಬೇಳೆನ ಓವರ್ ನೈಟ್ ಸೋಕ್ ಮಾಡಿಟ್ಟು ಅದನ್ನ ವಾಶ್ ಮಾಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುಂಬಾ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದ್ ಆನಿಯನ್ ತಗೊಂಡಿದ್ದೀನಿ, ಅರ್ಧ ಕ್ಯಾಪ್ಸಿಕಮ್, ಒಂದ್ ಆ ಕ್ಯಾರೆಟ್ ನ ತಗೊಂಡು ನಾನು ಅದನ್ನ ಕ್ಲೀನ್ ಮಾಡಿ ಇಟ್ಕೊಂಡು ಆನಿಯನ್ನ ಒಂದು ಚಾಪರ್ ಹೆಲ್ಪ್ ಇಂದ ಫೈನ್ ಆಗಿ ಅದನ್ನ ಚಾಪ್ ಮಾಡಿ ಇಟ್ಕೊಂತಾ ಇದ್ದೀನಿ. ಸೊ ಇಲ್ಲಿ ಯಾವೆಲ್ಲ ಒಂದು ವೆಜಿಟೇಬಲ್ಸ್ ನಮ್ಮ ಮಕ್ಕಳು ತಿನ್ನಲ್ಲ ಅಂತ ನಿಮ್ಗೆ ಕಂಪ್ಲೇಂಟ್ ಇರುತ್ತೋ ಆ ಎಲ್ಲಾ ವೆಜಿಟೇಬಲ್ಸ್ ನ ಆ್ಯಡ್ ಮಾಡ್ತಾ ಹೋಗಿ, ತುಂಬಾ ಇಷ್ಟಪಟ್ಟು <laughs> ತಿಂತಾರೆ ಈ ತರ ಒಂದು ಸ್ನ್ಯಾಕ್ಸ್ ಮಾಡ್ಕೊಟ್ರೆ. ಸೊ ನಾನಿಲ್ಲಿ ಕಾರ್ನ ಆ್ಯಡ್ ಮಾಡ್ಬೋದಿತ್ತು, ಆದ್ರೆ ಕಾರ್ನ್ ನಿನ್ನೆ ಅಷ್ಟೇ ನನ್ನ ಮಕ್ಳಿಗೆ ಕೊಟ್ಟಿದ್ದೆ. ಸೊ ಹಾಗಾಗಿ ಇವತ್ತು ಸ್ಕಿಪ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಆ, ಒಂದು ಆಲೂಗೆಡ್ಡೆ ಬೇಯಿಸ್ ಕೂಡ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನಾನು ಮೀಡಿಯಂ ರವೆ ಏನಿರುತ್ತೆ ಅದನ್ನ ಒಂದ್ ಬೌಲ್ಗೆ ಒಂದು ಲೋಟದಷ್ಟು, ಅಂದ್ರೆ ನಾವು ಒಂದ್ ಚಿಕ್ಕ ಲೋಟದಲ್ಲಿ ಹೆಸರು ಬೇಳೆನ ತಗೊಂಡ್ರೆ ಒಂದೂವರೆ ಲೋಟ ರವೆ ತಗೋಬೇಕಾಗತ್ತೆ. ಸೊ ಇಷ್ಟು ರವೆನ ತಗೊಂಡು ನೀಟಾಗಿ ಅದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಹೆಸರು ಬೇಳೆ ಪೇಸ್ಟ್ನ ನಾನು ಹಾಕೊಂತ ಇದ್ದೀನಿ. ಇಲ್ಲಿ ನಾನು ಬಾಯ್ಲ್ ಮಾಡಿಲ್ಲ, ಸೊ ಸೋಕ್ ಮಾಡಿ ಅದನ್ನ ಹಾಗೆ ರುಬ್ಕೊಂಡಿರೋದಷ್ಟೇ. ಇದನ್ನ ನೀಟಾಗಿ ಜಾರಲ್ಲಿ ಸ್ವಲ್ಪ ನೀರ್ ಹಾಕಿ ಜಾರಲ್ಲಿ ಇರೋದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿ ತಗೊಂತಾ ಇದ್ದೀನಿ. ಇದಕ್ಕೆ ರವೆ ನೆನಿಬೇಕಲ್ವಾ, ಸೊ ಹಾಗಾಗಿ ಸ್ವಲ್ಪ ನೀರ್ ಆ್ಯಡ್ ಮಾಡಿದ್ರೆ ಏನು ತೊಂದರೆ ಇಲ್ಲ. ಮಕ್ಳಿಗೆ ಯಾವೆಲ್ಲ ವೆಜಿಟೇಬಲ್ಸ್ ಇಷ್ಟ ಆಗತ್ತೆ ಅವೆಲ್ಲ ಹಾಕಿ, ಇಷ್ಟ ಆಗದಲೇ ಇರೋ ವೆಜಿಟೇಬಲ್ಸ್ ಕೂಡ ಇದಕ್ಕೆ ಇನ್ಕ್ಲೂಡ್ ಮಾಡಿ ಮಕ್ಳಿಗೆ ನಾವು ಕೊಡ್ಬೋದು. ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕೆಂದ್ರೆ ಮಕ್ಳಿಗೆ ಸ್ನ್ಯಾಕ್ಸ್ ಅಂದ್ರೇನೆ ಇಷ್ಟ ಅಲ್ವಾ? ಅದ್ರಲ್ಲಿ ಏನಿರುತ್ತೆ ಏನಿರಲ್ಲ ನೋಡಲ್ಲ, ಆದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಸ್ನ್ಯಾಕ್ಸ್ ಅಂತ ನೇಮ್ ಕೊಟ್ರೆ. ಸೊ ಈ ತರ ಒಂದು ಟೇಸ್ಟ್ ಆಗಿರುವಂತಹ ಸ್ನ್ಯಾಕ್ಸ್ನ ನಾವು ಮನೇಲೇ ಮಾಡಿ ತಿನ್ನಿಸ್ತಾ ಹೋದ್ರೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಸೊ ಹೀಗೆ ಹೆಚ್ಚಿಟ್ಕೊಂಡಿರುವಂತಹ ಕ್ಯಾಪ್ಸಿಕಮ್ ಹಾಗೆ ಕ್ಯಾರೆಟ್ ಹಾಗೆ ಆನಿಯನ್ ಜೊತೆಗೆ ನಾನು ಆಗ್ಲೇ ಬಾಯ್ಲ್ ಮಾಡಿ ಇಟ್ಕೊಂಡಿರುವಂತಹ ಒಂದು ಆಲೂಗೆಡ್ಡೆನ ಕೂಡ ಅದನ್ನು ಕೂಡ ಚಾಪ್ ಮಾಡಿ ಹಾಕೊಂತ ಇದ್ದೀನಿ. ಅಂದ್ರೆ ಅದನ್ನ ಗ್ರೈಂಡ್ ಮಾಡಿ ಹಾಕೊಂತ ಇದ್ದೀನಿ. ಸೊ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿರುವಂತಹ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ತೊಳೆದು ನೀಟಾಗಿ ಕಟ್ ಮಾಡಿಟ್ಟಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಹಾಕೊಂತ ಇದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಆರಿಗೆನೋ, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್, ಹಾಗೆ ನಿಮ್ಗೆ ಯಾವೆಲ್ಲ ಇಷ್ಟ ಆಗುತ್ತೋ ಆ ಬೇಸಿಕ್ ಮಸಾಲಾಸ್ನ ಹಾಕೋಬಹುದು. ಸ್ವಲ್ಪ ಗರಂ ಮಸಾಲ, ಹಾಗೆ ಮನೇಲೇ ಮಾಡಿಟ್ಟಿರುವಂತಹ ಧನಿಯಾ ಪೌಡರು, ಸ್ವಲ್ಪ ಹಳದಿ, ಹಾಗೆ ನಮ್ಗೆ ಬೇಕಂತ ಅಂದ್ರೆ ಮ್ಯಾಗಿ ಮಸಾಲ ಕೂಡ ಯೂಸ್ ಮಾಡ್ಬೋದು. ಒಂದು ಚಿಟಿಕೆ ನಾನು ಇದಕ್ಕೆ ಚಿಲ್ಲಿ ಪೌಡರ್ ಕೂಡ ಯೂಸ್ ಮಾಡಿದ್ದೀನಿ. ಅಂದ್ರೆ ನಾವು ದೊಡ್ಡೋರು ತಿನ್ನೋದಾದ್ರೆ ಇದಕ್ಕೆ ಗ್ರೀನ್ ಚಿಲ್ಲಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಮಕ್ಳು ಬಾಯಿಗೆ ಸಿಕ್ಕಿದ್ರೆ ತುಂಬಾ ಖಾರ ಖಾರ ಅಂತಾರೆ. ನನ್ ಮಕ್ಳಂತೂ ಖಾರ ತಿನ್ನೋದ್ರಲ್ಲಿ ಸಿಕ್ಕಾಪಟ್ಟೆ ಆ ಹಳು ತಿನ್ಬೇಕು ಅಂತ ಅಂದ್ರೆ ಆ ಇಷ್ಟೊಂದ್ ಖಾರ ಅಂತ ಹೇಳುತ್ತೆ. ಹಂಗಾಗಿ ನಾನು ಸ್ವಲ್ಪ ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ದೀನಿ ಅಷ್ಟೇ. ಹೀಗೆ ಕಲಸಿ ಒಂದು ಹತ್ತು ನಿಮಿಷ ಹಿಟ್ಟು ಆದ್ಮೇಲೆ ರವೆ ಎಲ್ಲ ಚೆನ್ನಾಗಿ ನೆಂದಿದೆ ಅಂತ ಅನ್ನಿಸ್ದಾಗ ಒಂದು ಎರಡರಿಂದ ಮೂರು ಸ್ಪೂನ್ ನಾನು ಇದಕ್ಕೆ ಕಡಲೆ ಹಿಟ್ಟನ್ನು ಕೂಡ, ನಾವೇನ್ ಬೋಂಡಾ ಬಜ್ಜಿಗೆ ಯೂಸ್ ಮಾಡ್ತೀವಲ್ವ ಅದೇ ಕಡಲೆ ಹಿಟ್ಟನ್ನು ಕೂಡ ಹಾಕೊಂಡಿದ್ದೀನಿ. ಸೊ ಹೀಗೆ ಹಾಕೊಂಡು ಚೆನ್ನಾಗಿ ಇನ್ನೊಂದು ರೌಂಡ್ ಮಿಕ್ಸ್ ಮಾಡಿ ಆದ್ಮೇಲೆ ನನ್ನ ಹತ್ರ ಈ ತರ ಒಂದು ಪ್ಯಾನ್ ಇದೆ. ಸೊ ಹಾಗಾಗಿ ಈ ಒಂದು ಬರ್ಗರ್ ಏನ್ ಮಾಡ್ಲಿಕ್ಕೆ ಅಂತ ಹೇಳಿ ಪ್ಯಾನ್ ತಗೊಂಡಿದ್ದೆ, ಆ ಒಂದು ಪ್ಯಾನಲ್ಲೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ತರ ಒಂದು ಪ್ಯಾನ್ ಇಲ್ಲ ಅಂತ ಅಂದ್ರೆ ನೀವು ಪಡ್ಡು ತವನ ಯೂಸ್ ಮಾಡ್ಕೊಂಡ್ ಮಾಡ್ಬೋದು, ಅದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದು ಪ್ಯಾನ್ಗೆ ಯಾವುದೇ ರೀತಿ ಅಂಟಲ್ಲ, ಚೆನ್ನಾಗ್ ಬರುತ್ತೆ. ಆ ನಾನು ಈ ಒಂದು ಪ್ಯಾನ್ಗೆ ಸ್ವಲ್ಪ ಆಯಿಲ್ ಅಥವಾ ಬಟರ್ ಅಥವಾ ಆಯಿಲ್ ಎರಡರಲ್ಲಿ ಯಾವ್ದಾದ್ರು ಓಕೆ. ಸೊ ಇದ್ರೆ ಬಟರ್ ಯೂಸ್ ಮಾಡ್ಬೋದು. ಸೊ ಆಯಿಲ್ನ ಯೂಸ್ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ನಾನು ತಯಾರಿಸಿರುವಂತಹ ಮಿಶ್ರಣ ಅದ್ರ ಫುಲ್ ಆಗಿ ನಾನು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಚೀಸ್ ಇತ್ತು, ಯಾವ ಮಕ್ಳು ತಾನೇ ಚೀಸ್ ಇಷ್ಟಪಡಲ್ಲ ಹೇಳಿ. ಸೊ ಹಾಗಾಗಿ ಚೀಸ್ ಸ್ಲೈಸ್ನ ನಾನು ಇದಕ್ಕೆ ಹಾಕೊಂಡಿದ್ದೀನಿ. ನಾವು ಕೊಡಲ್ಲ ಅಂತ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ. ಸೊ ಸ್ವಲ್ಪ ಚೀಸ್ನ ಗ್ರೈಂಡ್ ಮಾಡಿ ಹಾಕೊಂಡ್ರೆ ಈ ತರ ಚೆನ್ನಾಗಿರತ್ತೆ ಅಂತ ನನ್ಗನ್ಸುತ್ತೆ. ಸೊ ನನ್ನ ಹತ್ರ ಸ್ಲೈಸೇ ಇದ್ದಿದ್ದಕ್ಕೋಸ್ಕರ ಸ್ಲೈಸೇ ಹಾಕ್ದೆ. ಈಗ ಎರಡೂ ಕಡೆ ಪ್ಯಾನ್ನ ಉಲ್ಟಾ ಮಾಡಿ ನೀಟಾಗಿ ಸ್ವಲ್ಪ ಅಂದ್ರೆ ಮೀಡಿಯಂ ಇಟ್ಕೋಬಾರ್ದು ಇದಕ್ಕೆ, ತುಂಬಾನೇ ಲೋ ಫ್ಲೇಮ್ ಅಲ್ಲಿ ಎರಡೂ ಕಡೆ ಒಂದ್ ಎರಡರಿಂದ ಮೂರ್ ನಿಮಿಷ ನೀಟಾಗಿ ಎರಡೂ ಕಡೆ ಅದನ್ನ ಬೇಯಿಸಿದ್ರೆ ತುಂಬಾನೇ ಟೇಸ್ಟಿಯಾಗಿರುವಂತಹ ನಮ್ಮ ಈ ಒಂದು moong dal ಬರ್ಗರ್ ರೆಡಿ ಆಗ್ಬಿಡತ್ತೆ. ಸೊ ನಾವ್ ಈ ತರ ಒಂದು ಮಕ್ಳಿಗೆ ಬ್ರೆಡ್ ನ ಕೊಡೋದ್ರ ಬದಲಾಗಿ ಈ ಒಂದು ಹೆಲ್ದಿ ಆಗಿರೋ ರೆಸಿಪಿನ ಕೊಟ್ರೆ ಮಕ್ಳು ಕೂಡ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಾವ್ ಇದಕ್ಕೆ ಏನ್ ಬೇಕಾದ್ರೂ ಹೆಸರನ್ನ ಇಟ್ಕೋಬಹುದು, moong dal recipes, moong dal ಅಥವಾ ರವಾ ಬರ್ಗರ್ ಏನ್ ಬೇಕಾದ್ರೂ ಹಾಕೋಬಹುದು. ಈಗ ಮಧ್ಯದಲ್ಲಿ ನಾವು ಅದನ್ನ ಮತ್ತೆ ಇನ್ನೊಂದ್ ಲೇಯರ್ ಕಟ್ ಮಾಡಿ ನಾವು ಅದಕ್ಕೆ ಆನಿಯನ್ ಆ ಹಾಕೊಂಡ್ ತಿಂದ್ರೆ, ಅಂದ್ರೆ ಸ್ವಲ್ಪ ರಾ ನಾವು ದೊಡ್ಡೋರ್ ತಿನ್ನೋದಾದ್ರೆ ಅದ್ರೊಳಗಡೆ ಕಟ್ ಮಾಡಿ ನೀಟಾಗಿ ಸ್ವಲ್ಪ ಕುಕುಂಬರ್, ಸ್ವಲ್ಪ ಟೊಮ್ಯಾಟೊ, ಸ್ವಲ್ಪ ಅದಕ್ಕೆ ಆನಿಯನ್ ಹಾಕೊಂಡ್ ತಿಂದ್ರೆ ಇನ್ನ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ನೋಡಿ, ರೆಡಿ ಆಗ್ಬಿಟ್ಟಿದೆ. ಮಕ್ಳಿಗೆ ಸಾಸ್ ಜೊತೆ ಸರ್ವ್ ಮಾಡಿದ್ರೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿನ್ನುವಂತಹ ಒಂದು evening snacks ready. So ಮನೇಲೆ ಒಂದ್ಸಲ ಟ್ರೈ ಮಾಡಿ, ತುಂಬಾನೇ ಟೇಸ್ಟಿಯಾಗಿ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೊ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇದಿಷ್ಟು ನನ್ನ ಇವತ್ತಿನ ಒಂದು ರೆಸಿಪೀಸ್ ಆಗಿತ್ತು. ಹಾಗೆ ಲಾಸ್ಟ್ ವೀಕ್ ನನ್ನ ಮಕ್ಕಳಿಗೆ ಎಲ್ಲ ಬುಕ್ಸ್ನ ನೀಟಾಗಿ ಬೈಂಡಿಂಗ್ ಮಾಡಿ ಕೊಡೋದ್ರಲ್ಲಿ ಇತ್ತಲ್ವಾ, ಸೊ ಹಾಗೆ ಅವ್ರ ಕ್ಲಾಸಸ್ ಕ್ಲಾಸ್ ರೂಮ್ ಒಳಗಡೆ ನಮ್ಗೆ ಎಂಟ್ರಿ ಇತ್ತು. ಎಲ್ಲ ಪೇರೆಂಟ್ಸನ್ನೇ ಸಗ್ರಿಗೇಟ್ ಮಾಡಿ ಬೈಂಡಿಂಗ್ ಎಲ್ಲ ಮಾಡಿ ತಗೊಂಡೋಗಿ ಕೊಟ್ಬಿಟ್ಟು ಬಂದ್ವಿ. ಸೊ ಒಂದು ಟೀಚರ್ಸ್ಗೆ ಹೆಲ್ಪ್ ಆಗತ್ತೆ, ಅದ್ರ ಜೊತೆಗೆ ನಮಗೂ ಕೂಡ ಕ್ಲಾಸಸ್ ಹೇಗಿದೆ, ಕ್ಲಾಸ್ ರೂಮ್ ಎಲ್ಲ ಹೇಗ್ ಡೆಕೋರೇಟ್ ಮಾಡಿ ಡೆಕೋರ್ ಮಾಡಿದ್ದಾರೆ, ಸೊ ಮಕ್ಳಿಗೆ ಇಷ್ಟ ಆಗೋ ರೀತಿ ಟೀಚರ್ಸ್ ಇದಾರಾ ಇಲ್ವಾ ಅನ್ನೋದು ಕೂಡ ನಮ್ಗೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅವ್ರ ಅಗ್ರೆಸಿವ್ ಆಗ್ತಾರಾ, ಕೋಪ ಮಾಡ್ಕೊಂತಾರ ಅಥವಾ ಕೂಲಾಗಿ ಹ್ಯಾಂಡಲ್ ಮಾಡ್ತಾರಾ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ಬಿಡತ್ತೆ. ಸೊ ಹೀಗೆ ತುಂಬಾ ಅಟ್ರಾಕ್ಟ್ ಆಗ್ಲಿ ಅನ್ನೋ ಥರದಲ್ಲಿ ಪುಟ್ಟ ಮಕ್ಳಿಗಲ್ವಾ. ಸೊ ಎಲ್ ಕೆ ಜಿ ನನ್ನ ಮಗ ಓದ್ತಾ ಇರೋದು. ಸೊ ನನ್ನ ಮಗನ್ನ ಕ್ಲಾಸ್ ರೂಮ್ ಹೀಗಿತ್ತು. ಬರ್ಡೇಗೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡದಾಗಿ ಚಾರ್ಟ್ ಮಾಡಿ ಅವರ ಎಲ್ಲಾ ಫೋಟೋಸ್, ಎಲ್ಲಾ ಮಕ್ಳು ಫೋಟೋಸ್ನು ಆ ಮಂತ್ ವೈಸ್ ಅಲ್ಲಿ ಹ್ಮ್ ಅದನ್ನ ಪೇಸ್ಟ್ ಮಾಡಿದ್ರು. ಅದು ಕೂಡ ತುಂಬಾನೇ ಚೆನ್ನಾಗ್ ಅನಿಸ್ತು. ಸೊ ಹೀಗೆ ಸ್ವಲ್ಪ ಕ್ರಿಯೇಟಿವಿಟಿಯಾಗಿ ಮಾಡಿದ್ರೆ ತುಂಬಾನೇ ಲೈಕ್ ಆಗುತ್ತೆ, ರೂಮ್ ಕೂಡ ತುಂಬಾ ನೀಟಾಗಿ ಚೆನ್ನಾಗಿ ಕಾಣುತ್ತೆ. ಸೊ ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿತ್ತು. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.